ಆತ್ಮೀಯ ವಿದ್ಯಾರ್ಥಿಗಳೇ, ಇವತ್ತಿನ ತರಗತಿಯಲ್ಲಿ ಬಾಗಲಕೋಟೆ ವಿಶ್ವವಿದ್ಯಾಲಯದ ಸಂಬಂಧಪಟ್ಟಂತೆ SEP BA ಪ್ರಥಮ ಸೆಮಿಸ್ಟರ್ನ ಫೆಬ್ರವರಿ ಮತ್ತು ಮಾರ್ಚ್ 2025ರಲ್ಲಿ ನಡೆದಿರುವಂತ ಇತಿಹಾಸದ ಪ್ರಶ್ನೆ ಪತ್ರಿಕೆಯನ್ನ ತಿಳಿಸುವಂತ ಕೆಲಸವನ್ನ ಇವತ್ತಿನ ತರಗತಿಯಲ್ಲಿ ಮಾಡಲಾಗ್ತದೆ. ಈ ಇತಿಹಾಸದ ಪ್ರಶ್ನೆ ಪತ್ರಿಕೆಯು ಎರಡು ಭಾಗವಾಗಿ ಪ್ರಶ್ನೆ ಪತ್ರಿಕೆ ಇರ್ತದೆ. ಒಂದು ಭಾಗ ಎ ಅಂತೇಳಿ, ಇನ್ನೊಂದು ಭಾಗ ಬಿ ಅಂತೇಳಿ. ಇಲ್ಲಿ 2 ಅಂಕದ 10 ಪ್ರಶ್ನೆಯನ್ನ ಕೇಳಲಾಗ್ತದೆ, 20 ಅಂಕ. ಇಲ್ಲಿ 15 ಅಂಕದ 4 ಪ್ರಶ್ನೆ ಇರ್ತಾವು, ಇಲ್ಲಿ 60 ಅಂಕವನ್ನ ಕೊಡಲಾಗ್ತದೆ. ಟೋಟಲ್ ಆಗಿ 80 ಅಂಕದ ಪ್ರಶ್ನೆ ಪತ್ರಿಕೆ ಈ ಇತಿಹಾಸ ಪ್ರಶ್ನೆ ಪತ್ರಿಕೆಯು ಒಳಗೊಂಡಿರುತ್ತದೆ. ಆ 2 ಅಂಕದ ಪ್ರಶ್ನೆಗಳು ಯಾವುವು, 15 ಅಂಕದ ಪ್ರಶ್ನೆಗಳು ಯಾವುವು, ಇತಿಹಾಸದ ಪತ್ರಿಕೆಯು ಯಾವ ರೀತಿಯಾಗಿ ಪ್ರಶ್ನೆ ಪತ್ರಿಕೆಯನ್ನು ಒಳಗೊಂಡಿರುತ್ತದೆ ಎಂಬುದನ್ನ ಇವತ್ತಿನ ತರಗತಿಯಲ್ಲಿ ನಿಮಗೆ ತಿಳಿಸುವಂತ ಕೆಲಸವನ್ನ ಮಾಡ್ತೇನೆ. ಇಲ್ಲಿ ನೋಡಿ, ಮೊದಲಿಗೆ ಸೆಕ್ಷನ್ ಎ ಅಥವಾ ವಿಭಾಗ ಅ ಅಂತ ಕರಿತೀವಿ. ಇಲ್ಲಿ 2 ಅಂಕದ 10 ಪ್ರಶ್ನೆಗಳಿರ್ತಾವು. ಟೋಟಲ್ ಆಗಿ 12 ಪ್ರಶ್ನೆ ಇರ್ತಾವು. ಆ 12ರಲ್ಲಿ ನೀವು 10ಕ್ಕೆ ಉತ್ತರವನ್ನ ಬರಬೇಕು. ಒಂದು ಅಂಕಕ್ಕೆ, ಒಂದು ಪ್ರಶ್ನೆಗೆ 2 ಅಂಕ ಇರ್ತಾವು. ಹೀಗಾಗಿ 2 ಇಂಟು 10 ಅಂದ್ರ ಟೋಟಲ್ ಆಗಿ 20 ಅಂಕ ಆಗ್ತದೆ. ಏನ ಇಲ್ಲಿ ನೋಡ್ರಿ, ಪ್ರಶ್ನೆ ಸಂಖ್ಯೆ 1, answer any 10 of the following questions ಅಂತೇಳಿ. ಅಂದ್ರ ಈ ಕೆಳಗಿನ ಬೇಕಾದ 10 ಪ್ರಶ್ನೆಗಳಿಗೆ ಉತ್ತರವನ್ನ ಬರಬೇಕು. ಒಟ್ಟು 12 ಪ್ರಶ್ನೆ ಇರ್ತಾವ. ಪ್ರಶ್ನೆ ಸಂಖ್ಯೆ 1, name of the tributaries of Indus river ಅಂತೇಳಿ. ಅಂದ್ರ ಸಿಂಧು ನದಿಯ ಉಪನದಿಗಳನ್ನ ಹೆಸರಿಸಿ ಅಂತೇಳಿ ಇದು ಮೊದಲನೇ ಪ್ರಶ್ನೆ ಇದೆ. ಅಂದ್ರ ಸಿಂಧು ನದಿಯ ಉಪನದಿಗಳು ಯಾವ ಬರ್ತಾವಲ್ಲ ಅವನ್ನ ಬರೆದ್ರ 2 ಅಂಕವನ್ನ ನೀವು ಪಡೆದುಕೊಳ್ಬಹುದು. Second one, mention the mountains in the Himalayas ಅಂತೇಳಿ. ಅಂದ್ರ ಹಿಮಾಲಯದಲ್ಲಿರುವಂತ ಪರ್ವತ ಶ್ರೇಣಿಯನ್ನ ಹೆಸರಿಸಿ ಅಂತೇಳಿ. ಇದು ನೀವು ಹೆಸರವನ್ನ ಕೊಟ್ರೆ ಇಲ್ಲಿ ಕೂಡ 2 ಅಂಕವನ್ನ ಕೊಡಲಾಗ್ತದ. Third one, who write Indica and in which language ಅಂತೇಳಿ. ಅಂದ್ರ ಇಂಡಿಕಾ ಕೃತಿಯನ್ನ ಯಾರು ಮತ್ತು ಯಾವ ಭಾಷೆಯಲ್ಲಿ ಬರೆದರು ಎಂಬ ಪ್ರಶ್ನೆ ಇದೆ. ಆ ಇಂಡಿಕಾ ಕೃತಿಯನ್ನ ಬರೆದವರು ಮತ್ತು ಅದು ಯಾವ ಭಾಷೆ ಅಂತೇಳಿ ನೀವು ಉತ್ತರವನ್ನ ಬರೆದ್ರೆ ನಿಮಗೆ 2 ಅಂಕವನ್ನ ಕೊಡಲಾಗ್ತದೆ.
ನಾಲ್ಕು, Name the Paleolithic culture cities of India ಅಂತೇಳಿ. ಅಂದ್ರೆ ಭಾರತದ ಹಳೆಯ ಶಿಲಾಯುಗದ ನೆಲೆಗಳನ್ನ ಹೆಸರಿಸಿ ಅಂತೇಳಿ. ಆ ಭಾರತದ ಹಳೆಯ ಶಿಲಾಯುಗದ ನೆಲೆಗಳನ್ನ ಬರೆದ ನೀವು ಎರಡು ಅಂಕವನ್ನ ಬರೀಬಹುದು. ಫಿಫ್ತ್ ಒನ್, ಮಸ್ಕಿ ಶಾಸನ ಅಂತ ಕರೆದಾಗ, ಅಂದ್ರೆ ಮಸ್ಕಿ ಶಾಸನವನ್ನ ರಚನೆ ಮಾಡಿದವ್ರು ಯಾರು, ಅದು ಸಿಕ್ಕಿದ್ದೆಲ್ಲಿ ಅಂತ ಬರೆದ್ರೆ ನಿಮಗೆ ಎರಡು ಅಂಕವನ್ನ ನೀವು ಪಡ್ಕೊಳ್ಬಹುದು. Sixth one, mention the important cities of megalithic culture ಅಂತೇಳಿ. ಅಂದ್ರೆ ಬೃಹತ್ ಶಿಲಾಯುಗದ ಪ್ರಮುಖ ನೆಲೆಗಳನ್ನ ಹೆಸರಿಸಿ ಅಂತೇಳಿ. ಅವುಗಳನ್ನ ಹೆಸರನ್ನ ಬರೆದು ನಿಮಗೆ ಎರಡು ಅಂಕವನ್ನ ಕೊಡ್ತಾರೆ. Seventh one, who excavated the Harappa city site and when for the first time ಅಂತೇಳಿ. ಅಂದ್ರ ಹರಪ್ಪ ನೆಲೆಯನ್ನ ಮೊದಲಿಗೆ ಯಾರು ಮತ್ತು ಯಾವಾಗ ಉತ್ಖನನ ಮಾಡಿದ, ಇದು ಉತ್ಖನನ ಅಂತ ಆಗ್ಬೇಕಿತ್ತು. ಏನು, ಹರಪ್ಪ ನೆಲೆಯನ್ನ ಮೊದಲಿಗೆ ಯಾರು ಮತ್ತು ಯಾವಾಗ ಉತ್ಖನನ ಮಾಡಿದರು ಎಂಬ ಪ್ರಶ್ನೆ ಇದೆ. ಇಲ್ಲಿ ನೀವು ಆ ವ್ಯಕ್ತಿ ಹೆಸರು ಮತ್ತು ಇಸ್ವಿಯನ್ನ ಬರಿಬೇಕಾಗ್ತದೆ. ಬರೆದು ನೀವು ಎರಡು ಅಂಕವನ್ನ ಪಡ್ಕೊಳ್ಬಹುದು. ಪ್ರಶ್ನೆ ಸಂಖ್ಯೆ 8, How many Vedas of the ancient India and write the names ಅಂತೇಳಿ. ಅಂದ್ರೆ ಪ್ರಾಚೀನ ಭಾರತದ ವೇದಗಳು ಎಷ್ಟು ಮತ್ತು ಅವುಗಳನ್ನ ಹೆಸರಿಸಿ ಅಂತೇಳಿ ಎಂಟನೇ ಪ್ರಶ್ನೆ ಇದೆ. ಒಂಬತ್ತು, ಮಹಾವೀರನ ಪಂಚಶೀಲ ತತ್ವಗಳನ್ನ ಹೆಸರಿಸಿ ಅಂತೇಳಿ ಒಂಬತ್ತನೇ ಪ್ರಶ್ನೆ ಇದೆ. 10, ಮಹಾಜನಪದ ಎಂದರೇನು ಹಾಗೂ ಮಹಾಜನಪದಗಳು ಎಷ್ಟು ಅಂತೇಳಿ ಪ್ರಶ್ನೆ ಕೇಳಲಾಗಿದೆ. ಇದು 10ನೇ ಪ್ರಶ್ನೆ. 11, ಮೌರ್ಯರ ಕಾಲದ ನಾಲ್ಕು ಪ್ರಾಂತ್ಯಗಳನ್ನ ಹೆಸರಿಸಿ ಅಂತೇಳಿ 11ನೇ ಪ್ರಶ್ನೆ ಇದೆ. 12, ಮೂರನೇ ಬೌದ್ಧ ಸಮ್ಮೇಳನ ಎಲ್ಲಿ ನಡೆಯಿತು ಮತ್ತು ಅದರ ಅಧ್ಯಕ್ಷರ ಬಗ್ಗೆ ಇಲ್ಲಿ ನೀವು ಬರಿಬೇಕಾಗ್ತದ. ಟೋಟಲ್ 12 ಪ್ರಶ್ನೆಗಳದಾವು. ನಿಮ್ಗೆ 12 ಬಂದ್ರೆ 12ಕ್ಕೂ ಉತ್ತರ ಬರೆದ್ರೆ ಏನ್ ತಪ್ಪಲ್ಲ. ಆದ್ರೆ ಎಕ್ಯುರೇಟ್ ಆಗಿ ನೀವು 10 ಪ್ರಶ್ನೆಗಳಿಗೆ ಉತ್ತರವನ್ನ ಬರಿಬೇಕಾಗ್ತದ. ಇಲ್ಲಿ ಇತಿಹಾಸಕ್ಕೆ ನೀವು ಪ್ರಶ್ನೆಗೆ ಉತ್ತರವನ್ನ ಬರೆಯುವಾಗ ಪ್ರಶ್ನೆ ಎಷ್ಟಿದೆಯಲ್ಲ ಅಷ್ಟೇ ಮಾತ್ರ ನೀವು ಉತ್ತರವನ್ನ ಬರಿಬೇಕು. ಫಾರ್ ಎಕ್ಸಾಂಪಲ್, ಮೌರ್ಯ ಕಾಲದ ನಾಲ್ಕು ಪ್ರಾಂತ್ಯಗಳನ್ನ ಹೆಸರಿಸಿ ಅಂತಂದ್ರೆ ನೀವು ನಾಲ್ಕು ಪ್ರಾಂತವನ್ನ ಮಾತ್ರ ಬರೆಯುವಂತ ಕೆಲಸವನ್ನ ಮಾಡ್ಕೋಬೇಕು. ನಿಮಗ್ ಗೊತ್ತೈತೆ ಅಂತೇಳಿ ಎಲ್ಲಾ ಬರೆದು ಕೂಡ ನಿಮ್ಗೆ ಸಿಗುವಂತ ಅಂಕಗಳೆಷ್ಟು? ಕೇವಲ ಎರಡು ಅಂಕವನ್ನ ಕೊಡ್ಲಾಗ್ತದೆ. ಹೀಗಾಗಿ 2 ಅಂಕದ ಪ್ರಶ್ನೆಯನ್ನ ಕೇಳಿದಾಗ ವಿದ್ಯಾರ್ಥಿಗಳು ತಮ್ಮ ಒಂದು ಸ್ವಂತಿಕೆಯನ್ನ ಮಾಡುವುದರ ಬದಲು ಪ್ರಶ್ನೆ ಏನಿದೆಯಲ್ಲ ಆ ಪ್ರಶ್ನೆಗೆ ನೇರವಾದಂತ ಉತ್ತರವನ್ನ 2-3 ವಾಕ್ಯದಲ್ಲಿ ಅಥವಾ ಆ ಕೇಳಿದಂತ ಪ್ರಶ್ನೆಗೆ ವ್ಯಕ್ತಿ ಹೆಸರಾಗ್ಬೋದು, ಇಸ್ವಿ ಆಗ್ಬೋದು, ಗ್ರಂಥ ಆಗ್ಬೋದು, ಆತನ ಸಾಧನೆಗಳಾಗ್ಬೋದು, ಅಷ್ಟು ನೀವು ಬರೆದ್ರ ನೀವು ಸುಲಭವಾಗಿ ಸಮಯವನ್ನ ಉಳಿತಾಯ ಮಾಡುವುದರ ಜೊತೆಗೆ ಸುಲಭವಾಗಿ 20 ಅಂಕವನ್ನ ಪಡೆದುಕೊಳ್ಳಬಹುದು. ಇದು ಸೆಕ್ಷನ್ ಎ ಒಳಗ ಇತಿಹಾಸದಲ್ಲಿ ಬರುವಂತ ಪ್ರಶ್ನೆಗಳು ಆಗಿವೆ. ಇನ್ನು ಸೆಕೆಂಡ್ ಸೆಕ್ಷನ್ ಬಿ ಒಳಗ, ಸೆಕ್ಷನ್ ಬಿ ಇಲ್ಲಿ 15 ಅಂಕದ ಪ್ರಶ್ನೆಗಳನ್ನ ನೀವು 4 ಬರೀಬೇಕು. ಟೋಟಲ್ ಆಗಿ 60 ಮಾರ್ಕ್ಸ್ ಆಗ್ತದೆ. ಏನು 15 ಅಂಕದ 4 ಪ್ರಶ್ನೆ ಬರೀಬೇಕು. ನೋಡ್ರಿ, ಆನ್ಸರ್ the following questions ಅಂತೇಳಿ, ಅಂದ್ರ ಈ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ ಅಂತೇಳಿ ಇಲ್ಲದ. ಓಕೆನಾ? 4 ಪ್ರಶ್ನೆಗೆ ನೀವು ಉತ್ತರವನ್ನ ಬರೀಬೇಕು. ಇಲ್ಲಿ ಪ್ರಥಮ ಬಾರಿಗೆ ಇತಿಹಾಸವನ್ನ ಪರೀಕ್ಷೆ ಬರೆಯುವಂತ ವಿದ್ಯಾರ್ಥಿಗಳು ಇಲ್ಲಿ ತಪ್ಪುವಂತ ಚಾನ್ಸ್ ಇರ್ತದೆ. ಅದನ್ನ ನಾನು ನಿಮಗೆ ಕ್ಲಿಯರ್ ಮಾಡುವಂತ ಕೆಲಸವನ್ನ ಮಾಡ್ತೇನೆ. ಇಲ್ಲಿ ನೋಡಿ, ಪ್ರಶ್ನೆ ಸಂಖ್ಯೆ 1 ಅಂತ ಐತಿ, ಇಲ್ಲಿ ನಡು ಮಧ್ಯೆ ಅಥವಾ ಅಂತ ಐತಿ. ಇದು ಪ್ರಶ್ನೆ ಸಂಖ್ಯೆ 1, ನಡುವೆ ಅಥವಾ ಅಂತ ಐತಿ. ಇಲ್ಲಿ ಒಂದು ಪ್ರಶ್ನೆ ಇದೆ, ಇಲ್ಲಿ ಒಂದು ಪ್ರಶ್ನೆ ಇದೆ, 2 ಪ್ರಶ್ನೆ ಅದಾವ. ನೀವಂತಂದ್ರ ಇದನ್ನಾಗ ಬರಿಬಹುದು ಒಂದು, ಇದನ್ನಾಗ ಬರಿಬಹುದು ಒಂದು, ಎರಡು ಒಳಗ್ ಒಂದನ್ನ ಮಾತ್ರ ನೀವು ಬರಿಬೇಕು. ಎರಡು ನೀವೇನಾದ್ರೂ ಬರೆದಿದ್ದೆ ಆದ್ರ ನಿಮಗೆ ಒಂದನ್ನ ಮಾತ್ರ ಏನ್ ಮಾಡ್ತಾರ, ಕನ್ಸಿಡರ್ ಮಾಡಿ ಇನ್ನೊಂದಕ್ಕೆ ಶೂನ್ಯವನ್ನ ಅಂಕವನ್ನ ಕೊಡುವಂತ ಸಂಭವ ಇರ್ತದ. ಹೀಗಾಗಿ ನಿನಗೆ ಭಾರತದ ಭೌಗೋಳಿಕ ಲಕ್ಷಣಗಳ ಬಗ್ಗೆ ಮಾಹಿತಿ ಇತ್ತಂದ್ರ ಆ ಪ್ರಶ್ನೆ ಬರೀಬಹುದು. ನನಗೆ ಇದು ಗೊತ್ತಿಲ್ಲ ಅಂತಂದ್ರ ಪ್ರಶ್ನೆ ಸಂಖ್ಯೆ 1 ಅಂತ ಹಾಕಿ ಭಾರತದ ಸಾಹಿತ್ಯಿಕ ಮೂಲಾಧಾರದ ಕುರಿತು ಚರ್ಚೆಯನ್ನ ಮಾಡ್ಕೋಬೇಕು. ಏನು ಪ್ರಾಚೀನ ಭಾರತದ ಸಾಹಿತ್ಯಿಕ ಮೂಲಾಧಾರದ ಕುರಿತು ಬರೆಯಿರಿ ಅಂತೇಳಿ. ಏನ ಇಲ್ಲಿ ಎರಡು ಬರೆಯುವಂತಿಲ್ಲ, ಎರಡು ಒಳಗ ಒಂದನ್ನ ನೀವು ಬರಿಬೇಕು. ಅಲ್ಲಿ 15 ಅಂಕವನ್ನ ನೀವು ತೆಗೆದುಕೊಳ್ತೀರಿ. ಇದು ಪ್ರಶ್ನೆ ಸಂಖ್ಯೆ 1. ಪ್ರಶ್ನೆ ಸಂಖ್ಯೆ 2 ಒಳಗ ಅಲ್ಲಿ ಕೂಡ ಸೇಮ್ ಇದೆ. ಹರಪ್ಪ ನಾಗರಿಕತೆಯ ಪ್ರಮುಖ ಲಕ್ಷಣಗಳನ್ನ ವಿವರಿಸಿ ಅಥವಾ ಕನಿಷ್ಕನ, ಇದು ಕನಿಷ್ಕ ಅಂತ ಆಗ್ಬೇಕಿತ್ತು, ಕನಿಷ್ಕನ ಜೀವನ ಮತ್ತು ಸಾಧನೆಗಳನ್ನ ವಿಶ್ಲೇಷಿಸಿ ಅಂತೇಳಿ. ಎರಡು ಪ್ರಶ್ನೆ ಒಂದೇ ಅಲ್ಲ, ಎರಡು ಪ್ರಶ್ನೆ ಬೇರೆ ಬೇರೆ ಅದಾವು. ಎರಡು ಒಳಗ್ ಒಂದನ್ನ ಮಾತ್ರ ನೀವೇನ್ ಮಾಡ್ಬೇಕು, ಎಕ್ಸಾಮ್ ಒಳಗ್ ಬರಿಬೇಕು. ಯಾಕಂದ್ರ ಇಲ್ಲಿ ಅಥವಾ ಅಂತ ಐತಿ. ಪ್ರಶ್ನೆ ಸಂಖ್ಯೆ 2 ಒಳಗೆ 2 ಅದಾವು, ಎರಡು ಒಳಗ್ ನೀವೇನ್ ಮಾಡ್ಬೇಕು, ಒಂದಕ್ಕೆ ಉತ್ತರವನ್ನ ಬರಿಬೇಕು. ಇದನ್ನ ವಿದ್ಯಾರ್ಥಿಗಳು ಸೂಕ್ಷ್ಮವಾಗಿ ಗಮನಿಸಬೇಕಾಗ್ತದೆ.
ಅದಾದ್ಮೇಲೆ ಪ್ರಶ್ನೆ ಸಂಖ್ಯೆ ಥರ್ಡ್ ಒನ್ ನೋಡ್ರಿ, ಋಗ್ವೇದ ಕಾಲದ ಸಂಸ್ಕೃತಿಯ ಕುರಿತು ವಿಶ್ಲೇಷಿಸಿ ಅಂತೇಳಿ ಪ್ರಶ್ನೆ ಇದೆ. ಇದು ಗೊತ್ತಿಲ್ಲ ಅಂತಂದ್ರ ಇಲ್ಲಿ ಅಥವಾ ಅಂತಿದೆ, ಅಥವಾ ಮಹಾವೀರನ ಜೀವನ ಮತ್ತು ಬೋಧನೆಗಳನ್ನ ವಿವರಿಸಿ ಅಂತೇಳಿ. ಏನ ಇದು ಪ್ರಶ್ನೆ ಸಂಖ್ಯೆ 3ರಲ್ಲಿ ಎರಡು ಬರೆಯುವಂತಿಲ್ಲ. ನಿನಗೆ ಇದು ಬಂದ್ರೆ ಇದನ್ನ ಬರಿ, ಇದು ಗೊತ್ತಿಲ್ಲ ಅಂತಂದ್ರೆ ಈ ಒಂದು ಪ್ರಶ್ನೆಗೆ ಉತ್ತರವನ್ನ ಬರಿಬೇಕಾಗ್ತದೆ. ಇನ್ನು ಪ್ರಶ್ನೆ ಸಂಖ್ಯೆ 4, ಭಾರತದ ಮೇಲಿನ ಅಲೆಕ್ಸಾಂಡರ್ನ ದಾಳಿಯ ಕಾರಣ ಮತ್ತು ಪರಿಣಾಮಗಳನ್ನ ವಿವರಿಸಿ ಅಥವಾ ನಿಮಗೆ ಒದಗಿಸಿರುವ ಬಾಹ್ಯ ರೇಖಾ ನಕ್ಷೆಯಲ್ಲಿ ಅಶೋಕನ ಶಾಸನಗಳಲ್ಲಿರುವ ಸ್ಥಳಗಳನ್ನ ಗುರುತಿಸಿ ಅವುಗಳ ಬಗ್ಗೆ ಟಿಪ್ಪಣಿಯನ್ನ ಬರಿಬೇಕು. ಇಲ್ಲಿ ಎರಡು ನಿನಗೆ ಇದನ್ನ ಬಂದ್ರೆ ಇದನ್ನ ಬರಿ, ಅಥವಾ ಅದು ಗೊತ್ತಿಲ್ಲ ಅಂದ್ರೆ ಈ ಒಂದು ಪ್ರಶ್ನೆಗೆ ನೀವು ಉತ್ತರವನ್ನ ಬರಿಬಹುದು. ಈ ನಕ್ಷೆಗೆ ಸಂಬಂಧಪಟ್ಟಂತೆ ನಿಮ್ ಎಕ್ಸಾಮ್ ಒಳಗೆ ಏನ್ ಮಾಡ್ತಾರೆ, ಪ್ರತ್ಯೇಕವಾಗಿ ಒಂದು ಮ್ಯಾಪ್ ಅನ್ನ ಕೊಡುವಂತ ಕೆಲಸವನ್ನ ಮಾಡ್ತಾರೆ. ಒಂದು ಮ್ಯಾಪ್ ಇರ್ತದೆ. ಆ ಮ್ಯಾಪ್ ಒಳಗೆ ನಿಮ್ಗೇನ ಅಲ್ಲಿ ಕೆಲವೊಂದು ಪ್ಲೇಸ್ ಇರ್ತಾವು, 4 ಪ್ಲೇಸ್ ಇರ್ಬೋದು, 5 ಇರ್ಬೋದು. ಆ ಪ್ಲೇಸ್ ಗಳನ್ನ ನೀವು ಇಂಡಿಯಾ ಮ್ಯಾಪ್ ತೆಗೆದುಕೊಂಡು ಮ್ಯಾಪ್ ತೆಗಿಬೇಕಾಗ್ತದೆ. ಆ ಮ್ಯಾಪ್ ಒಳಗ ಅವುಗಳನ್ನ ಗುರುತಿಸಿ ಅವುಗಳಿಗೆ ಸಂಬಂಧಪಟ್ಟಂತೆ 2ರಿಂದ 3 ಲೈನ್ ವಿವರಣೆಯನ್ನ ಬರಿಬೇಕಾಗ್ತದೆ. ಓಕೆನಾ? ಆ ಒಂದು ಈ ರೇಖಾ ನಕ್ಷೆಯನ್ನ ಎಕ್ಸಾಮ್ ಹಾಲ್ ಒಳಗ ನಿಮಗೆ ಕೊಡುವಂತ ಕೆಲಸವನ್ನ ಮಾಡ್ತಾರೆ. ಆ ಕೊಟ್ಟಂತ ಸಮಯದಲ್ಲಿ ಅಲ್ಲಿ ಏನ್ ನಿಮಗೆ ಪ್ಲೇಸ್ ಇರ್ತಾವಲ್ಲ, ಆ ಪ್ಲೇಸ್ ಅನ್ನ ಗುರುತಿಸಿ ಉತ್ತರವನ್ನ ಬರೆದ್ರೆ ಅಲ್ಲಿ ನೀವು 15 ಅಂಕವನ್ನ ಪಡೆದುಕೊಳ್ಳಬಹುದು. ಓಕೆನಾ? ಇಷ್ಟು ವಿದ್ಯಾರ್ಥಿಗಳೇ SEP ಪ್ರಥಮ ಸೆಮಿಸ್ಟರ್ಗೆ ಸಂಬಂಧಪಟ್ಟಂತ ಇತಿಹಾಸದ ವಿಷಯಕ್ಕೆ ಸಂಬಂಧಪಟ್ಟಂತೆ ಪ್ರಶ್ನೆ ಪತ್ರಿಕೆ ಆಗಿದೆ. ಈ ಒಂದು ಪ್ರಶ್ನೆ ಪತ್ರಿಕೆಯನ್ನು ನೀವು ಚೆನ್ನಾಗಿ ಅಧ್ಯಯನ ಮಾಡಿದ್ದೇ ಆದ್ರೆ ಈ ತೆರನಾಗಿ ನೀವೇನ್ ಮಾಡ್ಬೇಕು, ಈಗಾಗಲೇ ಎಕ್ಸಾಮ್ಗೆ ರೆಡಿ ಆಗಿದ್ದೀರಿ, ಇನ್ನೂ ಚೆನ್ನಾಗಿ ರೆಡಿಯಾಗಿ ಇಲ್ಲಿ ನೀವೇನ್ ಮಾಡ್ರಿ, 2 ಅಂಕದ ಪ್ರಶ್ನೆಗೆ ಸರಿಯಾದ ಉತ್ತರವನ್ನ ಬರೆಯುವಂತ ಕೆಲಸವನ್ನ ಮಾಡ್ಕೋಬೇಕು. ಅಂದಾಗ ಮಾತ್ರ ಇತಿಹಾಸದಲ್ಲಿ ಅತಿ ಹೆಚ್ಚು ಅಂಕವನ್ನ ಪಡೆದುಕೊಳ್ಳಬಹುದು. ನೀ ಏನಾದ್ರೂ 2 ಅಂಕದ ಪ್ರಶ್ನೆಯನ್ನ ನೀವು ಚೆನ್ನಾಗಿ ಬರೀಲಿಕ್ಕಂತಂದ್ರ ಆ ಸ್ಕೋರ್ ಕಡಿಮೆ ಆಗ್ತದೆ. ಇನ್ನೊಂದು 15 ಅಂಕದ ಪ್ರಶ್ನೆಯನ್ನು ಬರೆಯುವಾಗ ನೀವು ಸರಿಯಾಗಿ ಪೀಠಿಕೆ ಹಾಕಬೇಕು. ಪೀಠಿಕೆಯನ್ನು ಹಾಕಿಕೊಂಡು ಅದೇನು ಪ್ರಶ್ನೆ ಇದೆಯಲ್ಲ ಜೀವನದ ಬಗ್ಗೆ ಬರಬೇಕಾಗ್ತದೆ. ಹಂಗ ಉದಾಹರಣೆಗೆ ಜೀವನ ಆದ್ಮೇಲೆ ಆತನ ಬೋಧನೆ ಕೇಂದ್ರ ಸಪರೇಟ್ ಆಗಿ ಬೋಧನೆ ಅಂತೇಳಿ ಟೈಟಲ್ ಹಾಕ್ಬೇಕು. ಆಮೇಲೆ ಆತನ ಸಾಧನೆ ಕೇಂದ್ರ ಆತನ ಸಾಧನೆಗಳ ಬಗ್ಗೆ ಸಪರೇಟ್ ಆಗಿ ಟೈಟಲ್ ಹಾಕಿ ಉತ್ತರವನ್ನ ಬರಬೇಕಾಗ್ತದೆ. ಹಂತ ಹಂತವಾಗಿ ಹಂತ ಹಂತವಾಗಿ ಟೈಟಲ್ ಹಾಕೊಂಡು 15 ಅಂಕದ ಪ್ರಶ್ನೆಯನ್ನ ಸರಿಯಾಗಿ ಕಡಿಮೆ ಅಂದ್ರೂ ಕೂಡ 4ರಿಂದ 5 ಪೇಜ್ ಅನ್ನ ನೀವು ಬರಿಬೇಕಾಗ್ತದೆ. ಅಂದಾಗ ಅತಿ ಹೆಚ್ಚು ಅಂಕವನ್ನ ಬರಿಬಹುದು. ಇಲ್ಲಿ ಇತಿಹಾಸವನ್ನ ಉತ್ತರವನ್ನ ಬರೆಯುವಾಗ ಅದೇನು ಪೇಪರ್ ಇರುತ್ತಲ್ಲ, ಆ ಪೇಪರ್ ಅನ್ನ ನೀಟ್ನೆಸ್ ಆಗಿ ಇದೇನ್ ಹಂಪ್ ಚೌಕ್ ಇದೆಯಲ್ಲ ಇಲ್ಲಿ ಸಮರ್ಪಕವಾಗಿ ಉತ್ತರವನ್ನ ಬರಿಬೇಕಾಗ್ತದೆ. ಕೇವಲ ಇಲ್ಲ ಒಂದು ನಡುಮಧ್ಯೆ ಬರೆದು ಇತ್ತ ಜಾಗ ಬಿಟ್ನಿ ಇತ್ತ ಜಾಗ ಬಿಟ್ನಿ ಅಂತಂದ್ರೆ ಅದು ಪತ್ರಿಕೆ ಚೆನ್ನಾಗಿ ಕಾಣುವುದಿಲ್ಲ, ಅತಿ ಹೆಚ್ಚು ಅಂಕವನ್ನು ಗಳಿಸಲು ಸಾಧ್ಯ ಆಗುವುದಿಲ್ಲ. ಏನ ಇಷ್ಟು ನಿಮಗೆ ಸಲಹೆಯನ್ನ ಕೊಡುವುದರ ಮೂಲಕ BA ಪ್ರಥಮ ಸೆಮಿಸ್ಟರ್ನ ಹಿಂದಿನ ವರ್ಷದ ಪ್ರಶ್ನೆ ಪತ್ರಿಕೆಯನ್ನ ನಿಮಗೆ ತಿಳಿಸುವಂತ ಕೆಲಸವನ್ನ ಮಾಡಿದ್ದೇನೆ. ಏನ ಇಲ್ಲಿಯ ತನಕ ತರಗತಿಯನ್ನ ವೀಕ್ಷಣೆ ಮಾಡಿದ ಎಲ್ಲಾ ವಿದ್ಯಾರ್ಥಿಗಳಿಗೆ ಧನ್ಯವಾದಗಳನ್ನ ತಿಳಿಸ್ತಾ ಈ ತರಗತಿಯನ್ನ ಇಲ್ಲಿಗೆ ಮುಗಿಸ್ತೇನೆ. Thank you, ನಮಸ್ಕಾರ.